ಹಾಯ್, ಹಲೋ, ನಮಸ್ಕಾರ. Welcome to Aditya vlog YouTube ಚಾನಲ್ಗೆ. ಈ ರೆಸಿಪಿಯನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಬನ್ನಿ ವೀಕ್ಷಕರೇ, ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಖಾರ ಆಗಿರುವಂಥ ಹಸಿಮೆಣಸಿನಕಾಯಿ ಬೇಳೆ ಕಾರ ಮಾಡೀನಿ. ಅದನ್ನು ಹೇಗೆ ಮಾಡೀನಿ ಅಂತ ಹೇಳಿ ಒಂದ್ಸರಿ ನಿಮಗೆ ತೋರಿಸ್ತೇನಂತ. ಮೊದಲಿಗೆ ನಾನಿಲ್ಲಿ ಫ್ರೆಶ್ ಆಗಿರುವಂಥ ಹಸಿಮೆಣಸಿನ್ಕಾಯಿನ ತೊಗೊಂಡೇನ್ರಿ ಇವನ್ನ. ಈಗ ಇವು ತುಂಬದಾವ ನೋಡ್ರಿ, ಇವನ್ನೆಲ್ಲ ತುಂಬ ಸ್ವಚ್ಛಂಗೆ ತಕ್ಕೋಬೇಕ್ರಿ. ನೋಡ್ರಿ, ನಾ ಇವನ್ನೆಲ್ಲ ಈಗ ತುಂಬ ಎಲ್ಲ ಸ್ವಚ್ಛಂಗೆ ತಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡೇನಿ ಇವನ್ನ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೇನೆ ರೀ ಇವನ್ನ. ಫ್ರೆಶ್ ಮೆಣಸಿನ್ಕಾಯಿ ಅದಾವಲ್ಲ ರೀ, ಖಾರ ಅಂತೂ ಚಲೋ ಮಸ್ತ್ ಆಕತಿ. ಈಗ ನೋಡ್ರಿ, ನಾ ಇವನ್ನ ಹುರ್ಕೋತೇನಂತ್ರಿ. ಇದಕ್ಕೆ ನಾನು ಈಗ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ. ಅದು ಅಲ್ಲದೆ ನಾ ಯಾವುದೇ ಐಟಮ್ಸ್ ಹುರಿಬೇಕಾದ್ರೂ ಈ ರೀತಿ ಹಂಚೊಳಗೆ ಹುರ್ಕೋತೇನೆ ರೀ. ಯಾಕಂದ್ರೆ ಇದು ಹಂಚು ಕೆಬ್ಬಣದ ಇರ್ತೈತಲ್ಲ ರೀ, ಹೀಗಾಗಿ ಜಲ್ದಿನ ಹುರಿತಾವೆ ಮತ್ತು ಚಲೋ ತಂಗ ಹುರಿತಾವೆ ರೀ. ಅದಕ್ಕೋಸ್ಕರನೇ ಇದನ್ನು ತೊಗೊಂಡಿನಿ. ಈಗ ನೋಡಿ, ನಾನಿಲ್ಲಿ 2 ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಇದ್ದರೆ 2 ತಗೋರಿ, ದೊಡ್ಡ ಇದ್ದಂದ್ರೆ ಒಂದೇ ಹಾಕ್ರಿ. ನಾ ಸಣ್ಣ ಅದಾವ ಅಂತ ಇಲ್ಲಿ 2 ಈರುಳ್ಳಿಯನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಖಾರ ಅಂತೂ ಮನಗಂಡು ಚಲೋ ಆಕತ್ರಿ. ಈ ರೀತಿ ಕೆಬ್ಬಣದ ಪಾತ್ರೆ ಒಳಗೆ ಅಡುಗೆ ಮಾಡ್ಕೊಳ್ಳೋದ್ರಿಂದ ಭಾಳ ಚಲೋ ರೀ, ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದ್ರೆ ಮತ್ತು ನಮ್ಮ ತಾಯಂದ್ರೆಲ್ಲ ಮೊದಲು ಇಂಥ ಕೆಬ್ಬಿಣ ಪಾತ್ರೆ ಒಳಗೆ ಅಡುಗೆ ಮಾಡ್ತಿದ್ರು. ಈಗೆಲ್ಲ ನಾನ್ ಸ್ಟಿಕ್ಕು ಅವು ಇವು ಅಂತ ಬೇರೆ ಬೇರೆ ಪಾತ್ರೆಗಳು ಬಂದವು. ಮತ್ತು ಈಗಲೂ ಕೂಡ ರೊಟ್ಟಿ ಇದು ಹಂಚೊಳಗೆ ಮಾಡ್ತಾರೆ, ಅದಕ್ಕೆ ರೊಟ್ಟಿ ಅಂತೂ ಮಸ್ತ್ ಆಕ್ಕವು. ಆದಷ್ಟು ಇಂಥ ಕೆಬ್ಬಿಣ ಪಾತ್ರೆ ಒಳಗೆ ಹುರ್ಕೋರಿ, ಚಲೋ ಆಕತಿ ಅಡಿಗೆ. ಅದು ಅಲ್ಲದೆ ಈಗಿನ ಒಂದು ನಾನ್ ಸ್ಟಿಕ್ ಪಾತ್ರೆ ಇರ್ತಾವಲ್ಲ ರೀ, ಹಿಂಗೆ ನಾವು ಹುರ್ಕೊಳ್ಳೋದ್ರಿಂದ ಅವತ್ರ ತಳ ದೌಟ ಸವಿತಾವು. ಅದಕ್ಕೋಸ್ಕರ ಇಂಥ ಕೆಬ್ಬಿಣ ಪಾತ್ರೆ ಒಳಗೆ ಹುರ್ಕೋರಿ, ನಮ್ಮ ಈಗಿನ ಪಾತ್ರೆಗಳ ಸಹ ತಳನೂ ಸವಿಯೋದಿಲ್ಲ ಅಂತ ಹೇಳ್ತೇನೆ ರೀ. ನೋಡ್ರಿ, ಈಗ ಚಲೋ ತಂಗೆ ಹುರಿದಾವು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಚಲೋ ತಂಗೆ ಹುರಿದಾವು. ಈಗ ನಾ ಇವನ್ನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಈಗ ಇದನ್ನು ನಾವು ಈ ಸಣ್ಣಂಗೆ ರುಬ್ಕೊಂಬರ್ಬೇಕ್ರಿ. ಈಗ ಇದಕ್ಕೆ ನಾನು ಮೊದಲಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ರಿ. ಅದಾದ ನಂತರ ನಾನು ಸ್ವಲ್ಪ ಜೀರಿಗೆಯನ್ನು ಹಾಕೋತೇನೆ ರೀ. ಜೀರಿಗೆ ಹಾಕೋದ್ರಿಂದ ಖಾರ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಒಂದು ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡೀನಿ. ಈಗ ಇದಾದ ನಂತರ ನಾನು ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ ರೀ. ಈಗ ನಾನು ಇದಕ್ಕೆ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿ ಪೀಸ್ಗಳನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲಿ ನಾನು ಬೆಳ್ಳುಳ್ಳಿನ 2 ಗಡ್ಡೆ ತೊಗೊಂಡೀನಿ. ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಖಾರ ಕಡಿಮೆ ಆಕತಿ. ಇದನ್ನೆಲ್ಲ ಹಾಕೊಂಡು ಈಗ ನೋಡಿರಿ ಸಣ್ಣ ಮಾಡ್ಕೊಂಡು ಮಿಕ್ಸರ್ಗೆ ಹಾಕೊಂಬಂದೀನಿ. ನೋಡಿರಿ ಎಷ್ಟು ಸಣ್ಣಗೆ ಖಾರ ಇಷ್ಟು ಸಣ್ಣ ಆಗಬೇಕು. ನೀವು ಕಲ್ಲಿದ್ದರೆ ಕಲ್ಲಲ್ಲಿ ಸಹಿತ ಇದನ್ನು ಕುಟ್ಕೊಂಡು ತೊಗೋಬೋದು. ಈಗ ಇದನ್ನು ಒಗ್ಗರಣೆ ಹಾಕೊಳ್ಳೋಣಂತ್ರಿ. ಈಗ ನಾನು ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆಯನ್ನು ಹಾಕೊಂಡೇನಿ ರೀ. ಈಗ ಎಣ್ಣೆ ಕಾದೈತಿ, ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತೀನಿ ರೀ ಒಗ್ಗರಣೆಗೆ. ಈಗ ಇದಕ್ಕೆ ನೆನೆಸಿಟ್ಟಂಥ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಈ ಕಡಲೆಬೇಳೆ ನಾನು 2 ತಾಸು ನೆನೆ ಇಟ್ಕೊಂಡೀನಿ. ಚಲೋ ತಂಗ ನೆನೆದಾವ ಇವು. ಈಗ ಒಂದು 5 ನಿಮಿಷ ಎಣ್ಣೆ ಒಳಗೆ ಚಲೋ ತಂಗ ಇವನ್ನ ಹುರ್ಕೋಬೇಕ್ರಿ. ಈ ಹಿಂಗೆ ಒಂದು 5 ನಿಮಿಷ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೋತೀನಿ ರೀ ಇವನ್ನ.
ಇವು ಬ್ಯಾಳಿ ಹಸಿ ಇರ್ತಾವಲ್ರಿ, ಹಿಂಗಾಗಿ ಚಲೋ ತಂಗ ಒಂದು 5 ನಿಮಿಷ ಚಲೋ ತಂಗ ಹುರ್ಕೊಂಡಿವಿ ಅಂದ್ರೆ ಬಾಯಾಗ ಬ್ಯಾಳಿ ಮಸ್ತ್ ಆಕಾವು. ಈಗ ನೋಡ್ರಿ ಇವು ಹುರಿದಾವು, ಚಲೋ ತಂಗ ಬ್ಯಾಳೆ ಎಲ್ಲ ಫ್ರೈ ಆಗೈತಿ. ಈಗ ನಾ ಏನೋ ರುಬ್ಬಿಟ್ಟಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕೋತೀನಿ ರೀ. ಈಗ ಇದಕ್ಕೆ ನಾನು ಗ್ಯಾಸನ್ನು ಕಡಿಮೆ ಫ್ಲೇವರ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಇದು ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಘಾಟ್ ಹೇಳ್ತೈತಿ, ಹಿಂಗಾಗಿ ನಾನು ಕಡಿಮೆ ಉರಿಯನ್ನು ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ಇದನ್ನು ನಾವು ಒಂದು 5 ನಿಮಿಷ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಬ್ಯಾಳಿ ಮಸಾಲೆ ಇದ್ರೊಳಗೆ ಬ್ಯಾಳಿ ಒಳಗೆ ಸೇರ್ಕೊಂಡು ಹೊಂದ್ಕೋಬೇಕಲ್ರಿ. ಒಂದು 5 ನಿಮಿಷ ಚಲೋ ತಂಗ ಫ್ರೈ ಮಾಡ್ಕೊಳ್ಳೋಣ ಅಂತ. ಈಗ ಇದಕ್ಕೆ ನಾವು ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಮತ್ತು ಉಳ್ಳಾಗಡ್ಡಿ, ಎಣ್ಣೆ, ಬೆಳ್ಳುಳ್ಳಿ ಇವೆಲ್ಲ ಹಾಕಿವಿ ಅಲ್ರಿ. ಖಾರ ಅಂತೂ ಮಸ್ತ್ ಆಕತಿ. ಖಾರ ಇಷ್ಟಪಡೋರಂತೂ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಮಸ್ತ್ ಆಕತಿ ಖಾರ. ಈಗ ಎಲ್ಲ ಐಟಮ್ಸನ್ನು ಹಾಕ್ಕೊಂಡು ಒಂದು 5 ನಿಮಿಷ ಇದನ್ನು ಚಲೋ ತಂಗ ಎಲ್ಲ ಫ್ರೈ ಮಾಡ್ಕೊಂಡಿರಿ. ಎಲ್ಲ ಮಿಕ್ಸ್ ಆಗೈತಿ. ಈಗ ನಾನು ಇದಕ್ಕೆ ಒಂದು 2 ಬೋಟ್ ಹುಂಚೆಯನ್ನು ನೆನೆ ಇಟ್ಟೀನಿ ನೋಡಿರಿ. ಈ ಹುಂಚೆಯನ್ನು ಚಲೋ ತಂಗ ಹಿಂಡಿ ರಸ ತಕ್ಕೊಂಡು ಇದಕ್ಕೆ ಹಾಕೋತೀನಿ ರೀ. ನೋಡಿ ಇಲ್ಲಿ ನಾನು ಸ್ವಲ್ಪ ಬ್ಲ್ಯಾಕ್ ಹುಂಚೆಯನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ಚಲೋ ಆಕತ್ರಿ ಬ್ಲ್ಯಾಕ್ ಹುಂಚೆಯನ್ನು ಹಾಕೋದ್ರಿಂದ. ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಎಲ್ಲವನ್ನು ಹಾಕ್ಕೊಂಡಿವಲ್ರಿ, ಚಲೋ ಆಕತ್ ಖಾರ. ಉಳ್ಳಾಗಡ್ಡಿ ಹಾಕೋದ್ರಂತೂ ಮಸ್ತ್ ಆಕತಿ. ನಾ ಇಲ್ಲಿ ಎಲ್ಲಿ ಕಲ್ತೀನಪ್ಪ ಅಂದ್ರೆ ಊರೊಳಗೆ ನಮ್ಮ ದೊಡ್ಡಮ್ಮ ಅದಾರ್ರಿ, ಅವ್ರು ಯಾವುದೇ ಖಾರ ಮಾಡಿದ್ರು ಕೂಡ ಈ ರೀತಿ ಉಳ್ಳಾಗಡ್ಡಿಯನ್ನು ಹಾಕಿ ಮಾಡ್ತಾರೆ ರೀ, ಖಾರ ಮಸ್ತ್ ಆಕತಿ. ಅದಕ್ಕೋಸ್ಕರ ನಾನು ಅದೇ ರೀತಿ ಉಳ್ಳಾಗಡ್ಡಿಯನ್ನು ಹಾಕಿ ಮಾಡೀನಿ ರೀ. ಇಲ್ಲಿ ಒಂದು ಅರ್ಧ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕೋತೇನೆ ರೀ. ಯಾಕಂದ್ರೆ ಬ್ಲ್ಯಾಕ್ ಹುಂಚೆಯನ್ನು ಹಾಕೊಂಡಿವಲ್ರಿ, ಅದಕ್ಕೋಸ್ಕರ ಕಲರ್ಗೋಸ್ಕರ ಒಂದು ಅರ್ಧ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಈಗ ನೋಡ್ರಿ ಇದಕ್ಕೆ ನಾವು ಉಳ್ಳಾಗಡ್ಡಿ, ಹುಣಸೆಯನ್ನು, ಬೆಲ್ಲ ಹಾಕಿದ್ರಿಂದ ಭಾಳ ಚಲೋ ಆಕತ್ರಿ. ಒಟ್ಟು ಖಾರ ಹತ್ತಂಗಿಲ್ಲ, ಸಮ ಪ್ರಮಾಣದಲ್ಲಿ ಖಾರ ಕಡಿಮೆ ಆಗಿಬಿಡ್ತೈತಿ, ಚಲೋ ಆಕತ್ರಿ. ಈಗ ನೋಡಿ ಇದನ್ನು ಗ್ಯಾಸ್ ಬಂದ್ ಮಾಡಿ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ ರೀ. ಎಲ್ಲ ರೆಡಿ ಆಗೈತಿ, ಸರ್ವ್ ಮಾಡ್ಕೋತಾ ಇದ್ದೀನಿ ನೋಡ್ರಿ. ನೋಡಿರಿ ರೆಡಿ ಆಗೈತಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಉತ್ತರ ಕರ್ನಾಟಕದ ಓಲ್ಡ್ ಸ್ಟೈಲ್ ಹಸಿಮೆಣಸಿನಕಾಯಿ ಬೇಳೆ ಕಾರ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಈ ರೀತಿ ಖಾರ ಬಿಸಿ ರೊಟ್ಟಿ ಮತ್ತು ಚಪಾತಿ ಅನ್ನದ ಜೊತೆ ಕೂಡ ಹೊಂತೈತ್ರಿ, ಭಾಳ ಚಲೋ ಇರ್ತೈತಿ. ಅದ್ರಾಗಂತೂ ಬಿಸಿ ರೊಟ್ಟಿ ಮೊಸರು ಹಾಕೊಂಡು ತಿಂದ್ರಂತೂ ಭಾಳ ಮಸ್ತ್ ಇರ್ತೈತಿ, ಒಟ್ಟು ಖಾರ ಹತ್ತಂಗಿಲ್ಲ, ಅಷ್ಟು ಚಲೋ ಆಕತಿ. ಇದು 4-5 ದಿನ ಆದರೂ ಒಟ್ಟು ಕೆಡಂಗಿಲ್ಲ ರೀ ಖಾರ, ಹುಣಸೆಹಣ್ಣು ಹಾಕಿ ಮಾಡೋದ್ರಿಂದ ಒಟ್ಟು ಕೆಡಂಗಿಲ್ಲ ರೀ. ಅದಕ್ಕೋಸ್ಕರ ನಾವು 2-3 ದಿನ ಎಲ್ಲರೂ ಟ್ರಿಪ್ಪಿಗೆ ಹೋದ್ರೆ, ದೇವಸ್ಥಾನಕ್ಕೆ ಎಲ್ಲರೂ ಹೊರಗಡೆ ಹೋದರೂ ಕೂಡ ಈ ರೀತಿ ಬೇಳೆ ಖಾರ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಚ್ಕೊಂಡು ತೊಗೊಂಡು ಹೋದ್ರಂತೂ ತಿನ್ನೋದಕ್ಕೆ ಭಾಳ ರುಚಿ ಆಕತ್ತಂತ ಹೇಳ್ತೇನೆ ರೀ. ಈಗಲೂ ಕೂಡ ಹಳ್ಳಿಗಳೊಳಗೆ ಈ ರೀತಿ ಬೇಳೆ ಖಾರ ಮಾಡ್ಕೊಂಡು ಬಿಸಿ ರೊಟ್ಟಿ ಮಾಡ್ಕೊಂಡು ರೈತರು ಇದನ್ನ ತಿಂತಾರೆ ರೀ. ಅವ್ರಿಗೆ ಅದಕ್ಕೆ ಅವರು ಎಷ್ಟು ಗಟ್ಟಿಮುಟ್ಟಿಯಾಗಿರ್ತಾರೆ. ಅದು ಯಾಕಂದ್ರೆ ಇದ್ರಾಗ ನಾನು ಕಡಲೆಬೇಳೆನ ಹಾಕಿ ಮಾಡೀನಿ ಅಲ್ರಿ. ಕಡಲೆಬೇಳೆ ಒಂದು ಪೌಷ್ಟಿಕ ಆಹಾರ ರೀ, ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾದರೆ ವೀಕ್ಷಕರೇ, ಈ ಉತ್ತರ ಕರ್ನಾಟಕ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಶೇರ್ ಮಾಡಿರಿ. ಈ ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ನಿಮ್ಮ ಅನಿಸಿಕೆಯನ್ನು, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.